ಪ್ರಾಣ ಬಿಟ್ಟೆ ಜಮೀನ್ ಕೊಡಲ್ಲ. ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು. ಬೇಕೇ ಬೇಕು, ಬೇಕೇ ಬೇಕು. ಏಳು ಗ್ರಾಮಗಳನ್ನು ಒಕ್ಕಾಲ ಬಿಡಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ನಮ್ಮ ಜೀವದ ಜೊತೆ ಆಟ ಆಡಬೇಡಿ. ನೀವು ಹೇಳಿದ್ದೀವಿ ಸರ್ಕಾರದವರು. ಈಗ ತಾನೇ ಮಕ್ಕಳು ಎಲ್ಲರೂ ಅದರಿಂದ ಬರ್ತಾ ಇದೀವಿ ಸರ್. ಇದುವರೆಗೂ ಎಲ್ಲರೂ 15,000 20,000 ಸಂಬಳಕ್ಕೆ ಹೋಗಿ ಫ್ಯಾಕ್ಟ್ರಿಗೆ ಏನೋ ಒಂದು ದುಡ್ಕೊಂಡು ಜೀವನ ಮಾಡ್ತಿದ್ದಾರೆ. ನಾವು ಇವತ್ತಿನ ದಿವಸ ಏನೋ ಒಂದು ಅಡಿಕೆ ಫಸಲು ಬಂದಿದೆ, ಆ ಫಸಲಿಂದ ಒಂದು ಜೀವನ ಮಾಡ್ತೀವಿ. ಪ್ರತಿ ಯಾಕೆ ಗೊತ್ತಾ ಇಲ್ಲಿ ಅಡಿಕೆ ಯಾಕೆ ಗೊತ್ತಾ ಸರ್? 150 ಅಡಿ ವಾಟರ್ ಸೋರ್ಸ್ ಇದೆ ಸರ್. 300 ಅಡಿ ಲಾಸ್ಟ್ ಸರ್. ಇಲ್ಲಿ 300 ಅಡಿ ಮೇಲೆ ನಾವು ಕೊರ್ಸೋದೇ ಇಲ್ಲ ಸರ್. ಎಲ್ಲಿ ಸರ್ ಸಿಗುತ್ತೆ 150 ಅಡಿ ನೀರು? ನೋಡಿಸಿ ಸರ್, ಕೋಲಾರ ಸೈಡ್ ಹೋಗಿ ಸರ್, 1,500 ಅಡಿ 2,000 ಅಡಿ ಕೊರ್ಸಿದ್ರು ನೀರು ಸಿಗಲ್ಲ. ಒಂದು ಟೊಮೊಟೊ ಬೆಳೆ ಬೆಳಿಬೇಕು ಅಂದ್ರೆ ಅವರು ಒಂದು ಯಾವ್ದೊಂದು ವಾಟರ್ ಪೈಪ್ ಲೈನ್ ಡ್ರಿಪ್.